ಎಲ್ಲಿದೆ? ಅಶ್ವಮೇಧ ಶಿವಮೊಗ್ಗದಲ್ಲ?
ಅಶ್ವವೇಗ ಇದು ಬ್ಯಾಂಗ್ಳೂರ್ ಚಾನ್ಸ್.
ತಗೊಂಡೋದ್ರಲ್ಲ ಯಾರೋ ಅವತ್ತು? ತಗೊಂಡೋದ್ರಲ್ಲ ನೀನೇ?
ಇಲ್ಲ, ವಿಶಸ್ ಬೈಟ್ ತಗೊಂಡಿಲ್ಲ ಸರ್.
ಮತ್ತೆ ಯಾರು ತಗೊಂಡೆ?
ಅವತ್ತು ಬೇರೆದು.
ಏನು ಬೇಕು?
ಈ ಒಂದು ಪತ್ರಿಕಾಗೋಷ್ಠಿಗೆ ಬಂದಿರತಕ್ಕಂಥ ನನ್ನೆಲ್ಲ ನೆಚ್ಚಿನ ಪತ್ರಿಕಾ ಮಾಧ್ಯಮದ ಸ್ನೇಹಿತರಿಗೆಲ್ಲ ಸ್ವಾಗತವನ್ನು ಬರ್ತಾ ಬಳಗದ ಪ್ರಮುಖರಾದಂಥ ಮಾಲಿಂಗಯ್ಯ ಶಾಸ್ತ್ರಿ ಅವರಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಿದ್ದೇನೆ. ಕುಬೇಂದ್ರ ಅವರಿದ್ದಾರೆ, ನಮ್ಮ ರಾಷ್ಟ್ರಭಕ್ತ ಬಳಗದ ಪ್ರಮುಖರು, ಅವ್ರಿಗೂ ಕೂಡ ಸ್ವಾಗತವನ್ನು ಶಾಸ್ತ್ರಿಗಳು ಶಿವಾಲಯದ ಅರ್ಚಕರು ಅವರಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಶಿವಾಜಿ ಅವರಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಮೋಹನ್ ಅವರಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಬಂದಿರತಕ್ಕಂಥ ತಮ್ಮೆಲ್ಲ
Association of Civil Engineer and Architects ಅವರ ವತಿಯಿಂದ ದಿನಾಂಕ 6 ಅಕ್ಟೋಬರ್ 2024ರಂದು ನಡೆಯುವ ಎಸಿಇಎ ಭವನದ ಶಿಲಾನ್ಯಾಸ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರದ ಸುಸ್ವಾಗತ. ಸಂಜೆ 6 ಗಂಟೆಯಿಂದ ಸ್ಥಳ ಸರ್ಕಾರಿ ನೌಕರರ ಭವನ, ಆರ್ಟಿಒ ಕಚೇರಿ, ಶಿವಮೊಗ್ಗ. ಕರ್ನಾಟಕ ಸರ್ಕಾರ ಹಾಗೂ ಭದ್ರಾವತಿ ನಗರಸಭೆ ವತಿಯಿಂದ ನಾಡ ಹಬ್ಬ ದಸರಾ 2024ರ ಶುಭಾಶಯಗಳು. ಅಕ್ಟೋಬರ್ 12ರಂದು ವಿಜಯದಶಮಿಯಂದು ಭದ್ರಾವತಿ ನಗರದ ಹಳೆ ಕನಕ ಮಂಟಪದಲ್ಲಿ ನಡೆಯುವ ಬನ್ನಿ ಮುಡಿಯುವ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರದ ಸುಸ್ವಾಗತ. ಸ್ವಾಗತ ಕೋರುವವರು ಭದ್ರಾವತಿ ನಗರಸಭೆಯ ಗೌರವಾನ್ವಿತ ಸದಸ್ಯರು ಹಾಗೂ ನಾಮನಿರ್ದೇಶಿತ ಸದಸ್ಯರು, ಆಯುಕ್ತರು, ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗ.
ಇತ್ತೀಚೆಗೆ ತಾನೇ ಬ್ರಿಗೇಡ್ ಬಗ್ಗೆ ಸಾಕಷ್ಟು ಚರ್ಚೆ ಶುರುವಾಗಿದೆ. ಮೊನ್ನೆ ನಾನು ಬಾಗಲಕೋಟೆ ಜಿಲ್ಲೆ ಜಮಖಂಡಿಯಲ್ಲಿ ಹೋದಂಥ ಸಂದರ್ಭದಲ್ಲಿ ಅನೇಕ ಜಗದ್ಗುರುಗಳು, ಸಮಾಜ ಸೇವಕರು, ರಾಜಕಾರಣಿಗಳು ಒಂದು ದೊಡ್ಡ ಸಭೆ ನಡೀತು. ಆ ಸಭೆಯಲ್ಲಿ ಪೂಜ್ಯ ಜಯಮೃತ್ಯುಂಜಯ ಸ್ವಾಮೀಜಿಯವರು ನನಗೂ ಮತ್ತು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಖಡ್ಗವನ್ನು ಕೊಟ್ಟು.
ಶಿವಮೊಗ್ಗ ದಸರಾ 2024 ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಶಿವಮೊಗ್ಗ ಮಹಾನಗರ ಪಾಲಿಕೆ ಆಯೋಜಿಸಲಾಗಿರುವ ನಮ್ಮೂರ ನಾಡಹಬ್ಬ ಶಿವಮೊಗ್ಗ ದಸರಾ 2024ಕ್ಕೆ ಸರ್ವರಿಗೂ ಆತ್ಮೀಯ ಸ್ವಾಗತ. 9 ದಿನಗಳ ಕಾಲ ನಡೆಯಲಿರುವ ಯಕ್ಷ ದಸರಾ, ಮಹಿಳಾ ದಸರಾ, ದಸರಾ ಚಲನಚಿತ್ರೋತ್ಸವ, ಪತ್ರಕರ್ತರ ದಸರಾ, ಮಕ್ಕಳ ದಸರಾ, ಯೋಗ ದಸರಾ, ರೈತ ದಸರಾ, ರಂಗ ದಸರಾ, ಯುವ ದಸರಾ, ಗಮಕ ದಸರಾ, ಪರಿಸರ ದಸರಾ, ಆಹಾರ ದಸರಾ, ಕಲಾ ದಸರಾ, ಜ್ಞಾನ ದಸರಾ, ಸಾಂಸ್ಕೃತಿಕ ದಸರಾ, ಅಲಂಕಾರ ದಸರಾ ಹಾಗೂ ಪೌರ ಕಾರ್ಮಿಕ ದಸರಾ ಕಾರ್ಯಕ್ರಮಗಳಿಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಅಕ್ಟೋಬರ್ 12ರಂದು ಅಲ್ಲಮಪ್ರಭು ಮೈದಾನದಲ್ಲಿ ನಡೆಯಲಿರುವ ವಿಜಯದಶಮಿ ಉತ್ಸವಕ್ಕೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ಸ್ವಾಗತ ಕೋರುವವರು ಕರ್ನಾಟಕ ಸರ್ಕಾರ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಮಹಾನಗರ ಪಾಲಿಕೆ ಶಿವಮೊಗ್ಗ. ಮಲೆ
ಹಿಂದೂ ಉಳಿದ ವರ್ಗದವ್ರಿಗೆ, ದಲಿತರಿಗೆ, ಎಲ್ಲ ಹಿಂದೂಗಳಿಗೆ ರಕ್ಷಣೆ ಕೊಡೋಂಥ ಒಂದು ದೊಡ್ಡ ಬ್ರಿಗೇಡ್ ನೀವು ಕಟ್ಟಬೇಕು. ನಿಮ್ಮಿಬ್ಬರ ಕೈಯಲ್ಲೂ ಕೂಡ ಖಡ್ಗ ಈಗಾಗಲೇ ಕೊಟ್ಟಿದೆ. ಒಬ್ಬರ ಮೈಯಲ್ಲಿ ರಾಯಣ್ಣನ ರಕ್ತ ಹರಿತಾ ಇದ್ದರೆ, ಇನ್ನೊಬ್ಬ ಮೈಯಲ್ಲಿ ಚೆನ್ನಮ್ಮನ ರಕ್ತ ಹರಿತಾ ಇದೆ. ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್ ಅನ್ನಂಥ ರೂಪದಲ್ಲಿ ಮಾಡಿ ನಾವೆಲ್ಲರೂ ನಿಮ್ಗೆ ಸಹಕಾರ ಕೊಡ್ತೀವಿ ಅನ್ನೋಂಥ ಮಾತನ್ನು ಕೂಡ ಅವ್ರು ಹೇಳಿದರು. ಅದಕ್ಕೆ ಪುಷ್ಟಿ ಕೊಡೋ ರೂಪದಲ್ಲಿ ಶ್ರೀಯುತ ಬಸವನಗೌಡ ಪಾಟೀಲ್ ಇರ್ಬೋದು, ಉಳಿದಂಥ ಎಲ್ಲ ಸ್ವಾಮೀಜಿಗಳು ಕೂಡ ಮಾತಾಡಿದ್ರು. ಇಡೀ ಸಭೆಯಲ್ಲಿದ್ದಂಥ ಎಲ್ಲ ಭಕ್ತರು ಅದಕ್ಕೆ ತುಂಬ ಹರ್ಷೋದ್ಗಾರವಾಗಿ ಬೆಂಬಲವನ್ನು ವ್ಯಕ್ತಪಡಿಸಿದ್ರು. ಅದಾದ ನಂತರ ಇಡೀ ರಾಜ್ಯದಿಂದ ಅನೇಕ ಫೋನ್ ಕರೆಗಳು ಬರ್ತಾಯಿದೆ. ಅನೇಕರು ನನ್ನ ಮನೆಗೆ ಬಂದು ಮಾತಾಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ಒಂದು ಪೂರ್ವಭಾವಿ ಸಭೆಯನ್ನು 7ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ಹುಬ್ಬಳ್ಳಿಯಲ್ಲಿ ಸ್ವಾತಿ ಹೋಟೆಲ್ ಹತ್ರ, IB ಹತ್ರ ಬರುತ್ತೆ, ಅಲ್ಲಿ ಸಭೆ ಕರೆದಿದೆ. ಹುಬ್ಬಳ್ಳಿನಲ್ಲಿ ಸ್ವಾತಿ ಹೋಟ್ಲಲ್ಲಿ ಬೆಳಗ್ಗೆ 11 ಗಂಟೆಗೆ. ಅಲ್ಲಿ ಇವಾಗ ಕರ್ನಾಟಕ ರಾಜ್ಯದಲ್ಲಿರುವಂಥ ಹಿಂದುಳಿದ ವರ್ಗದವರು, ದಲಿತರು ಮತ್ತು ಎಲ್ಲ ವರ್ಗದ ಬಡವರಿಗೆ ನ್ಯಾಯ ದೊರಕಿಸೋದಿಕ್ಕಲ್ಲಿ ಏನೇನು ಮಾಡಬೇಕು ಅನ್ನೋಂಥ ಅಂಶಗಳು ಚರ್ಚೆ ಆಗುತ್ತೆ. ಆ ಸಭೆಗೆ ನಾವು ಯಾರನ್ನೂ ಸಾಧು ಸಂತರನ್ನ ಕರೆದಿಲ್ಲ. ಅಲ್ಲಿ ಮುಂದೆ ಯಾವ ರೀತಿ ಸಾಧು ಸಂತರ ಬೆಂಬಲವನ್ನು, ಆಶೀರ್ವಾದ ತಗೊಂಡು ಇನ್ನೇನು ಕಾರ್ಯಕ್ರಮಗಳು ಮಾಡಬೇಕು ಅನ್ನೋಂಥ ಅಂಶಗಳ ಬಗ್ಗೆ ಚರ್ಚೆ ಆಗುತ್ತೆ. ಇದು ಎಲ್ಲ ವರ್ಗದ ಜನ, ಆ ಜಾತಿ ಈ ಜಾತಿ ಇಲ್ಲ, ಹಿಂದುಳಿದಿರ್ಬೋದು, ದಲಿತರಿರ್ಬೋದು, ಬ್ರಾಹ್ಮಣರು, ಲಿಂಗಾಯತರು, ಒಕ್ಕಲಿಗರು, ಎಲ್ಲ ವರ್ಗದ ಜನರನ್ನು ಕೂಡ ಅವರ ಏಳಿಗೆಗೆ ಏನು ಮಾಡಬೇಕು ಅನ್ನೋಂಥ ಬಗ್ಗೆ ಚರ್ಚೆ ಆಗುತ್ತೆ. ಜೊತೆಗೆ ಎಲ್ಲ ಪಕ್ಷದ ಜನ ಪಕ್ಷಾತೀತವಾಗಿ ಈಗ ನನಗೆ ಫೋನ್ ಮಾಡ್ತಾ ಇದ್ದಾರೆ, ನಾವು ಬರ್ತೀವಿ ನಾವು ಬರ್ತೀವಿ ಅಂತ. ಲಿಮಿಟ್ಟಾಗಿ ಸುಮಾರು ಒಂದು 30-40 ಜನ ಮಾತ್ರ ಅವತ್ತು ಹುಬ್ಬಳ್ಳಿಯಲ್ಲಿ ಸೇರಿ ಮುಂದಿನ ಕಾರ್ಯಕ್ರಮಗಳನ್ನು ಸಾಧು ಸಂತರನ್ನ ಕರೆದು ದೊಡ್ಡ ಸಂಖ್ಯೆಯಲ್ಲಿ ರಾಜ್ಯ ಮಟ್ಟದಲ್ಲಿ ಎಲ್ಲ ಪ್ರಮುಖರನ್ನು ಕರೆದು ಯಾವತ್ತು ಮಾಡಬೇಕು, ಏನು ಮಾಡಬೇಕು, ಎಲ್ಲಿ ಮಾಡಬೇಕು ಅನ್ನೋಂಥ ಅಂಶಗಳನ್ನು ಅಲ್ಲಿ ಚರ್ಚೆ ನಾವು ಮಾಡಿರಿದ್ದೇವೆ. ಈವನ್ ಈಗ ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್ RCB ಅನ್ನೋಂಥ ಮಾತು ಆ ಥರ ಮಾಡಿ ಅನ್ನೋಂಥ ಜಯಮೃತ್ಯುಂಜಯ ಸ್ವಾಮಿಗಳು ಹೇಳಿದ್ದಾರೆ. ಅದ್ರ ಬಗ್ಗೆಯೂ ಕೂಡ ಏನು ಹೆಸರಿಡಬೇಕು ಅನ್ನೋಂಥ ಚರ್ಚೆನೂ ಕೂಡ ನಾವು ಸೋಮವಾರ ಬೆಳಿಗ್ಗೆ ಸೇರಿದಾಗ ಅಲ್ಲಿ ಮಾಡೋರಿದ್ದೇವೆ. ಒಟ್ಟಾರೆ ಇಡೀ ಕರ್ನಾಟಕ ರಾಜ್ಯದ ಎಲ್ಲ ವರ್ಗದ ಜನರಿಗೂ ಕೂಡ ನ್ಯಾಯ ದೊರಕಿಸೋಂಥ ಒಂದು ದೊಡ್ಡ ಬ್ರಿಗೇಡ್ ಮಾಡಬೇಕು ಅನ್ನೋಂಥ ಚರ್ಚೆಯಲ್ಲಿ ಆರಂಭ ಮಾಡ್ತಾಯಿದ್ವಿ. ಆರಂಭದ ಪೂರ್ವಭಾವಿ ಸಭೆ 7ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ಹುಬ್ಬಳ್ಳಿ ನಡೆಯುತ್ತೆ.